ನಾವು ಕಪ್ಪತ್ತಗುಡ್ಡದ ಶ್ರೀ ನಂದಿವೇರಿ ಸಂಸ್ಥಾನ ಮಠದ ಹಿಂದಿನ ಭಾಗದ ಅರಣ್ಯ ಪ್ರದೇಶದಲ್ಲಿದ್ದೇವೆ. ಕಪ್ಪತ್ತಗುಡ್ಡ ಕರ್ನಾಟಕದ ಸಸ್ಯಕಾಶಿ, ಕಪ್ಪತ್ತಗುಡ್ಡ ಕರ್ನಾಟಕದ ಜೀವನಾಡಿ ಸಹ. ಕಪ್ಪತ್ತಗುಡ್ಡದಲ್ಲಿ ಔಷಧಿ ಸಸ್ಯಗಳು, ಸುಗಂಧ ದ್ರವ್ಯ ಸಸ್ಯಗಳು, ಕಾಡು ಹಣ್ಣಿನ ಸಸ್ಯಗಳು ಮತ್ತು ಅಡವಿ ಸಸ್ಯಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದಾವೆ. ಕಪ್ಪತ್ತಗುಡ್ಡದ ಶ್ರೀ ನಂದಿವೇರಿ ಸಂಸ್ಥಾನ ಮಠ ಪ್ರತಿ ತಿಂಗಳದ ಎರಡನೇ ಭಾನುವಾರ ಕಪ್ಪತ್ತಗುಡ್ಡದ ವೀಕ್ಷಣೆ, ಕಪ್ಪತ್ತಗುಡ್ಡದ ಪ್ರದಕ್ಷಿಣೆ ಮತ್ತು ಕಪ್ಪತ್ತಗುಡ್ಡದ ಚಾರಣದ ಮೂಲಕವಾಗಿ ಕರ್ನಾಟಕದ 7 ಕೋಟಿ ಕನ್ನಡಿಗರ ಜೊತೆಗೆ ಭಾವಬಂಧದ ಬೆಸುಗೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಪರಿಸರಾಸಕ್ತರೆಲ್ಲ ಕಪ್ಪತ್ತಗುಡ್ಡಕ್ಕೆ ಬರಬೇಕು. ಪರಿಸರಾಸಕ್ತರೆಲ್ಲ ಕಪ್ಪತ್ತಗುಡ್ಡದ ನಂದಿವೇರಿ ಮಠಕ್ಕೆ ಬರಬೇಕು. ಅದು ಪ್ರತಿ ತಿಂಗಳದ ಎರಡನೇ ಭಾನುವಾರ ಬಂದರೆ ನಂದಿವೇರಿ ಮಠ ತಮ್ಮನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತದೆ. ಮಠದಲ್ಲಿ ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ನಿಮಗಲ್ಲಿ ಕಷಾಯ ಇರ್ತದೆ. ಆ ಕಷಾಯ, ಉಪಹಾರದ ವ್ಯವಸ್ಥೆ ಇರ್ತದೆ. ಅದಾದ ಬಳಿಕ ಇಡೀ ಕಪ್ಪತ್ತಗುಡ್ಡದಲ್ಲಿ ನಿಮ್ಮನ್ನು ಪ್ರದಕ್ಷಿಣೆ ಮಾಡಿಸಲಾಗ್ತದೆ. ಆ ಪ್ರದಕ್ಷಿಣೆಯ ಜೊತೆಗೆ ಕಪ್ಪತ್ತಗುಡ್ಡದ ಔಷಧಿ ಸಸ್ಯಗಳ ಪರಿಚಯ ಮತ್ತು ಪ್ರದಕ್ಷಿಣೆ, ವೀಕ್ಷಣೆ ಆಗ್ತದೆ. ಆ ಬಳಿಕ ಮಧ್ಯಾಹ್ನದಲ್ಲಿ ಪ್ರಸಾದ ವ್ಯವಸ್ಥೆ ಇರ್ತದೆ ಮಠದಲ್ಲಿ. ತಾವೆಲ್ಲ ಪ್ರಸಾದ ಮಾಡಿಕೊಂಡು ಕಪ್ಪತ್ತಗುಡ್ಡದ ನೋಡಿ ಸಂತೋಷಪಟ್ಟು ಹೋಗ್ಬೇಕಂತ ತಮಗೆಲ್ಲ ಸ್ವಾಗತಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.